ಈ ಕರ್ಮ ಅನ್ನೋದು ತುಂಬಾ ಕಾಡುತ್ತೆ ಅಂತೆಲ್ಲ ಸುಮಾರು ಜನ ಹೇಳ್ತಾರೆ.
ನಾವು ಹುಟ್ಟುವಾಗ್ಲೇನೆ, ಭಗವಂತ ನಮ್ಮನ್ನ ಸೃಷ್ಟಿ ಮಾಡ್ದಾಗ್ಲೇನೆ, ತಾಯಿ ಹೊಟ್ಟೆಲಿದ್ದಾಗ್ಲೇನೆ ನಮಗೆ ಎಲ್ಲಾ ಜನ್ಮದ್ದು ಮೆಮೊರಿ ಇರುತ್ತೆ.
ಹಾ. ಓಕೆ. ಓಹೋ.
ಬಟ್ ಯಾವಾಗ ಭೂ ಸ್ಪರ್ಶ ಆಗತ್ತೆ ಅಲ್ಲಿ ಮೆಮೊರಿ ಎರೇಸ್ ಆಗತ್ತೆ.
ಓಹೋ.
ಓನ್ಲಿ ಈ ಜನ್ಮದ್ ಮಾತ್ರ ನೆನಪಲ್ಲಿರುತ್ತೆ.
ಈಗ ಕರ್ಮದಿಂದ ತುಂಬಾ ಪ್ರಾಬ್ಲಮ್ಸ್ ಬಂತು ಅಂತ ಹೇಳ್ತಾರಲ್ಲ, ಅಂಥವ್ರು ಏನಾದ್ರೂ ಅದನ್ನ ಕ್ಲೀನ್ ಮಾಡ್ಕೋಬಹುದಾ?
ಕ್ಲೀನಿಂಗ್ ಅಂತಾನೆ ಒಂದು I am sorry, please forgive me, thank you, I love you, ನಾಲ್ಕೇ ಲೈನು.
okay. ಹಾ. okay. ಹಾ.
ಇದರಿಂದ ಕರ್ಮ ಕ್ಲೀನ್ ಆಗ್ತಾ ಹೋಗುತ್ತೆ. ಸೊ ಈ 0 to 7 years ಅಲ್ಲಿ ಏನೇನ್ ನೋಡಿರ್ತೀವಿ, ಏನೇನ್ ಕೇಳಿರ್ತೀವಿ, ಅದೆಲ್ಲ ಡಾಟಾ ಸ್ಟೋರ್ ಆಗಿರುತ್ತೆ ನಮ್ಮ ನಿಮ್ಮ ಪ್ರತಿಯೊಬ್ಬರ ಲೈಫಲ್ಲಿ.
ಓಕೆ. ಓ. ಓಕೆ.
7 7 ಇಯರ್ಸ್ಗೆ ಪ್ರೋಗ್ರಾಮ್ ಆಗ್ತಾ ಇರುತ್ತೆ. ಸೊ ಭಗವಂತ ನಮ್ಮನ್ನ ಸೃಷ್ಟಿ ಮಾಡಿರೋದು ಅದಕ್ಕೇನೆ.
ಹ್ಮ್ ಹ್ಮ್
ಬಟ್ ನಾವೇನ್ ಮಾಡ್ತೀವಿ, ಪ್ರತಿಯೊಬ್ಬರಲ್ಲೂ ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ ಅಂದ ತಕ್ಷಣ ಅವ್ರ ಜೊತೆ ಕರ್ಮ, ಅವ್ರು ನೆಗೆಟಿವ್ ಅಂದ ತಕ್ಷಣ ನಮಗೆ ಇಲ್ಲಿ ನೆಗೆಟಿವ್ ಕರ್ಮ ಕ್ರಿಯೇಟ್ ಆಗತ್ತೆ.
ಹ್ಮ್ ಹ್ಮ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು ಹೆಗ್ಗದ್ದೆ ಸ್ಟುಡಿಯೋ. ವೀಕ್ಷಕರೇ, Dr. Vaishnavi ಅವರ ಕಾರ್ಯಕ್ರಮವನ್ನು ನೀವು ಹೆಗ್ಗದ್ದೆ ಸ್ಟುಡಿಯೋದಲ್ಲಿ ಈ ಹಿಂದೆ 2 ಎಪಿಸೋಡ್ಗಳ ಮೂಲಕ ನೋಡಿರ್ತೀರಾ. ಸೊ ಇವತ್ತು ಕೂಡ Dr. Vaishnavi ಮೇಡಮ್ ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಲಾ ಆಫ್ ಅಟ್ರಾಕ್ಷನ್ ಇರ್ಬೋದು, ಮನಿ ಮ್ಯಾನಿಫೆಸ್ಟೇಷನ್ ಇರ್ಬೋದು, ಅಥವಾ ಜ್ಯೋತಿಷ್ಯ ವಿಭಾಗ ಇರ್ಬೋದು, ಇಲ್ಲೆಲ್ಲ ಅವರು ಕೆಲಸವನ್ನು ಮಾಡಿದ್ದಾರೆ. ನಮಗೆ 2 ಎಪಿಸೋಡ್ಗಳಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟರು. ನನಗೆ ಅವ್ರನ್ನ ಇನ್ನೂ ಒಂದಿಷ್ಟು ಪ್ರಶ್ನೆ ಕೇಳಬೇಕು ಅಂತ ಆಸೆ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದಲ್ಲೂ ಜಾಯಿನ್ ಮಾಡ್ಕೊಂಡಿದ್ದೀನಿ. ಬನ್ನಿ, ನಿಮ್ಮೆಲ್ಲರ ಪರವಾಗಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಇವತ್ತೊಂಥರ ಡಿಫ್ರೆಂಟ್ ಮೇಡಮ್, ಇದು ಜನಗಳ ಪ್ರಶ್ನೆನೂ ಹೌದು, ನನ್ನ ಪ್ರಶ್ನೆನೂ ಹೌದು, ಸುಮಾರು ಜನರ ಪ್ರಶ್ನೆ ಇದು.
ಹ್ಮ್ ಹ್ಮ್
ಸೊ ಅದನ್ನು ನೇರವಾಗಿ ನಿಮ್ಗೆ ಕೇಳೋಣ ಅಂತ. ಇತ್ತೀಚೆಗೆ ಈ ಕರ್ಮ ಅನ್ನೋದು ತುಂಬಾ ಕಾಡುತ್ತೆ ಅಂತೆಲ್ಲ ಸುಮಾರು ಜನ ಹೇಳ್ತಾರೆ. ಅಂದ್ರೆ ಏನ್ ಬಿಟ್ರು ಕರ್ಮ ಅನ್ನೋದು ಬೆನ್ ಬಿಡೋದಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಸುಮಾರು ಕಡೆ ಈಗ ಕರ್ಮ ಹೀಲಿಂಗ್ ಮಾಡ್ತೀವಿ, ಕರ್ಮ ಹೀಲಿಂಗ್ ನಡೆಯುತ್ತೆ, ಅದನ್ನ ಮಾಡ್ಕೊಂಡ್ರೆ ಎಲ್ಲಾ ಕರ್ಮಗಳು ಕ್ಲಿಯರ್ ಆಗುತ್ತೆ ಅಂತದೆಲ್ಲ ಹೇಳ್ತಾರೆ.
ಹ್ಮ್ ಹ್ಮ್
ಹಾಗಾಗಿ ನೀವು ನನ್ನ ಹತ್ರ ಮಾತಾಡ್ತಿರ್ಬೇಕಾದ್ರೆ ಕರ್ಮಗಳ ಬಗ್ಗೆ ಒಂದ್ ಸ್ವಲ್ಪ ಡಿಸ್ಕಷನ್ ಆಯ್ತು. ಸೊ ಹಂಗಾಗಿ ನಮ್ ಜನಗಳಿಗೆ ಏನಾದ್ರೂ ಹೆಲ್ಪ್ ಆಗೋದಾದ್ರೆ ಆಗ್ಲಿ ಅನ್ನೋ ನೆಲೆಯಲ್ಲಿ ನಾನು ಕರ್ಮಗಳ ಬಗ್ಗೆನೆ ಒಂದು ಎಪಿಸೋಡ್ ಮಾಡ್ಬೇಕು, ಮಾತಾಡ್ಬೇಕು ಅಂತ ಅನ್ಕೊಂಡಿದೀನಿ.
ಹ್ಮ್ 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 ಹ್ಮ್
ನೇರವಾಗಿ ನಿಮ್ಗೆ ಕೇಳೋದು, ಈ ಕರ್ಮ ಹೀಲಿಂಗು ಅಥವಾ ಈ ಕರ್ಮ ಅನ್ನೋದಿದೆಯಲ್ಲ, ಇದು ಹೆಂಗ್ ಬರುತ್ತೆ ಅಂತ, ನಾವು ನಮ್ಮಿಂದಾನೇ ಬರುತ್ತಾ ಅಥವಾ ನಮ್ಮ ಪೂರ್ವಜರಿಂದ ಬರುತ್ತಾ, ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಬೇಕು ಮೇಡಮ್.
ಹ್ಮ್. ಓಕೆ, ಸೊ ಕರ್ಮ ಅನ್ನೋದು ಮೂರ್ ತರ ಬರುತ್ತೆ.
Okay.
Past life karma, present life karma and ಆ ಒಂದು ಆನ್ಸಿಸ್ಟ್ರಲ್ ಕರ್ಮ.
Hmm hmm. Okay.
ನೀವು ಕೇಳಿದ್ರಿ ಪೂರ್ವಜರಿಂದ ಬರುತ್ತೆ.
Okay. Yes. ಹೌದು.
ಈಗ ಪಾಸ್ಟ್ ಅಂದ್ರೆ ನಾವು 7 ಜನ್ಮದ ಬಕೆಟ್ ಆಫ್ ಕರ್ಮನ ತಗೊಂಡ್ ಬಂದಿರ್ತೀವಿ.
ಓಕೆ.
ನಾವು ಹುಟ್ಟುವಾಗ್ಲೇನೆ, ಭಗವಂತ ನಮ್ಮನ್ನ ಸೃಷ್ಟಿ ಮಾಡ್ದಾಗ್ಲೇನೆ, ತಾಯಿ ಹೊಟ್ಟೆಲಿದ್ದಾಗ್ಲೇನೆ ನಮಗೆ ಎಲ್ಲಾ ಜನ್ಮದ್ದು ಮೆಮೊರಿ ಇರುತ್ತೆ.
ಹಾ. ಓಕೆ. ಓಹೋ.
ಬಟ್ ಯಾವಾಗ ಭೂ ಸ್ಪರ್ಶ ಆಗತ್ತೆ ಅಲ್ಲಿ ಮೆಮೊರಿ ಎರೇಸ್ ಆಗತ್ತೆ.
ಹ್ಮ್ ಹ್ಮ್. ಓಕೆ.
ಓನ್ಲಿ ಈ ಜನ್ಮದ್ ಮಾತ್ರ ನೆನಪಲ್ಲಿರುತ್ತೆ, ಇನ್ನೆಲ್ಲವೂ ಯಾವ್ದೂ ಇರೋದಿಲ್ಲ.
ಓಕೆ. ಹ್ಮ್ ಹ್ಮ್
ಆನ್ಸಿಸ್ಟ್ರಲ್ ಕರ್ಮ ಅಂದ್ರೆ ನಮ್ಮ ತಾತ ಮುತ್ತಾತ.
ಹ್ಮ್
ಈಗ ನಮ್ಮ ಜಾತಕದಲ್ಲಿ ಒಂದು ಸರ್ಪದೋಷ, ಯಾರೋ ಕೊಂದಿರ್ತಾರೆ ಸರ್ಪನ, ನಮ್ಮ ವಂಶದಲ್ಲಿ ಬರುವಂತ ಎಲ್ಲಾ ಮಕ್ಕಳಿಗೂ ಅದು ಕ್ಯಾರಿ ಫಾರ್ವರ್ಡ್ ಆಗತ್ತೆ.
ಹ್ಮ್ ಹ್ಮ್. ಓಕೆ.
ಅದೇ ರೀತಿ ಇನ್ನು ಪ್ರೆಸೆಂಟ್ ಕರ್ಮ, ಈಗ ನಾನು ಗೊತ್ತಾಗ್ಲಿಲ್ದಂಗ್ ಒಂದ್ ಇರುವೆ ಸಾಯಿಸ್ದೆ ಅಂದ್ರೆ, ಗೊತ್ತಾಗ್ಲಿಲ್ದಂಗ್ ತುಳ್ದು ಬಿಟ್ಟೆ ಅಂದ್ರೆ, ಅದು ನನ್ನ ಮುಂದಿನ ಏನು ಬರ್ತಿದೆ ಅಲ್ಲಿ ಕರ್ಮ ಕ್ರಿಯೇಟ್ ಆಗತ್ತೆ.
ಹಾಂ ಹಾಂ.
ಸೊ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ past, present and ancestral karma
ಓಹೋ ಹೋ ಹೋ. ಈ ಕರ್ಮ ಅನ್ನೋದು ಇರೋದು ಹೌದು ಹಾಗಾದ್ರೆ.
ಖಂಡಿತ ಹೌದು.
ಓಕೆ. ಈ ಈ ಈ ಲೈಫಲ್ಲಿ ಏನೋ ಒಂದು ದೊಡ್ಡದು ಅನುಭವಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ ಅದು ಪಾಸ್ಟ್ದು ಆಗಿರ್ಬೋದು, ನಮ್ಮ ಹಿಂದೆ ಆಗಿರೋದು ಕೂಡ ಆಗಿರ್ಬೋದು, ಅಥವಾ ಪ್ರೆಸೆಂಟ್ದು ಇರ್ಬಹುದಲ್ವಾ?
ಹೌದು, ಪ್ರತಿಯೊಬ್ಬ ವ್ಯಕ್ತಿ ಈಗ ಕೂಡ ಕ್ರಿಯೇಟ್ ಮಾಡ್ಕೊಂತಾರೆ. ಅಟ್ ಪ್ರೆಸೆಂಟ್ ಏನ್ ಕ್ರಿಯೇಟ್ ಮಾಡ್ತಾರೋ ಅದು ಮುಂದಿನ ಜನ್ಮಕ್ಕೆ ಕ್ಯಾರಿ ಫಾರ್ವರ್ಡ್ ಆಗತ್ತೆ.
ಹಾಂ ಹಾಂ ಹಾಂ. ಓಕೆ. ಈಗ ಕರ್ಮದಿಂದ ತುಂಬಾ ಪ್ರಾಬ್ಲಮ್ಸ್ ಬಂತು ಅಂತ ಹೇಳ್ತಾರಲ್ಲ, ಅಂಥವ್ರು ಏನಾದರೂ ಅದನ್ನ ಕ್ಲೀನ್ ಮಾಡ್ಕೋಬಹುದಾ? ಅದಕ್ಕೆ ಆಪ್ಷನ್ ಇದೆಯಾ ಮೇಡಮ್?
ಖಂಡಿತ ಇದೆ.
ಹಾಂ ಹಾಂ.
ನಮ್ಮ ಒಂದು ಏನು ಆ ಕರ್ಮನ ಕ್ಲೀನ್ ಮಾಡ್ಕೊಳ್ಬೇಕು ಅಂದ್ರೆ ನಾವು 0 to 7 years ಏನು ತಾಯಿ ಹೊಟ್ಟೆಲಿದ್ದಾಗ ಏನೇನು ನಾವು ತಗೊಂಡಿರ್ತೀವಿ, ಜೊತೆಗೆ ಪಾಸ್ಟ್ ಲೈಫ್ ಅಲ್ಲಿ 7 ಜನ್ಮದ ಬಕೆಟ್ ಆಫ್ ಕರ್ಮ ಏನೇನ್ ಮಾಡಿದೀವಿ ಅನ್ನೋದು ನಮ್ ಸಬ್ ಕಾನ್ಶಿಯಸ್ ಮೈಂಡಿಗೆ ಗೊತ್ತು.
ಹ್ಮ್. ಓಕೆ ಓಕೆ. ಹಾಂ. ಓಕೆ.
ಇವತ್ ಯಾರಾದ್ರೂ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದ್ರೆ ಅದಕ್ಕೊಂದ್ ಕಾರಣ ಇದ್ದೇ ಇರುತ್ತೆ. ಆ ಕ್ಲೀನ್ ಮಾಡ್ಕೊಳ್ಬೇಕು ಅಂದ್ರೆ ಅದೇ ಕರ್ಮ ಹೀಲ್ ಮಾಡ್ಕೊಳ್ಬೇಕು.
ಓಹೋ ಹೋ ಹೋ.
ಅದು ಚಕ್ರಗಳ ಮೂಲಕ ಕರ್ಮವನ್ನ ಕ್ಲೀನ್ ಮಾಡ್ಕೊಳ್ಬೇಕು.
ಹಾಂ ಹಾಂ. ಅದು ಹೆಂಗೆ ಈಗ ಅದಕ್ಕೇನಾದ್ರೂ ನಮ್ಮ ಜನಗಳಿಗೆ ಆ ಥರ ಏನಾದ್ರು ಮಾಡ್ಕೋಬೇಕು ಅಂದ್ರೆ ಅದಕ್ಕೆ ನಿಮ್ಮಿಂದ ಹೆಲ್ಪ್ ಸಿಗುತ್ತಾ? ಏನಾದ್ರು ಸಾಧ್ಯ ಇದೆಯಾ ಅದಕ್ಕೆ ಅಂತ?
ಅದಕ್ಕೆ ಒಂದು ಅಂದ್ರೆ ಕರ್ಮ ಕ್ಲೀನಿಂಗ್ ಅಂತಾನೆ ಒಂದು I am sorry, please forgive me, thank you, I love you, 4 line.
okay. ಹಾಂ. okay. ಹಾಂ.
ಇದರಿಂದ ಕರ್ಮ ಕ್ಲೀನ್ ಆಗ್ತಾ ಹೋಗುತ್ತೆ.
ಓಕೆ ಓಕೆ. ಅಂದ್ರೆ ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಏನಾದ್ರು ಡಿಫ್ರೆಂಟ್ ಆಗಿ ಅವ್ರಿಗೆ ಏನಾದ್ರು ಹೆಲ್ಪ್ಫುಲ್ ಆಗ್ಬೋದಾ ಅಂತ?
ಹೌದು, 30 ದಿನದ ಈ ಕರ್ಮ ಹೀಲಿಂಗ್ ನ ಮಾಡಿಸ್ತೀನಿ.
ಹಾಂ. Okay
health, relationship, career, ಮನಿ, 4 ರೀತಿಯಿಂದ ಎಲ್ಲಾ ವಿಧವಾದ ಏನೇನ್ ಕರ್ಮ ಇದೆ ಆನ್ಸಿಸ್ಟ್ರಲ್ ಕರ್ಮ ಇಂದ ಎಲ್ಲವೂ ಕೂಡ ಕ್ಲೀನ್ ಆಗತ್ತೆ.
ಓಕೆ. ಹಾಂ. ಓಕೆ.
1 ತಿಂಗಳ ಕ್ಲಾಸ್ ಇರುತ್ತೆ.
ಈಗ ಹೆಲ್ತ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ, ಅಥವಾ ರಿಲೇಶನ್ಶಿಪ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ, ಅಥವಾ ನೀವು ಕರಿಯರ್ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ, ಇದೆಲ್ಲವೂ ಕರ್ಮದಿಂದನೇ ಬಂದಿರುತ್ತಾ?
ಹೌದು, ತಾಯಿ ಹೊಟ್ಟೆಲಿದ್ದಾಗ ತಾಯಿ ಫೀಲ್ ಪಡ್ತಾಳೆ, ಭಯದ ಫೀಲಿಂಗ್ ಪಡ್ತಾಳೆ.
ಹಾಂ ಹಾಂ. ಓಕೆ. ಹಾಂ ಹಾಂ.
ಹೊಟ್ಟೆಲಿರುವಂತ ಮಗುಗೆ ಆ ಫೀಲಿಂಗ್ ಹೋಗುತ್ತೆ.
ಓಕೆ
ಸಬ್ ಕಾನ್ಶಿಯಸ್ ಮೈಂಡ್ ಅಂದ್ರೆ ಇನ್ನರ್ ಚೈಲ್ಡ್ ಅದನ್ನ ಪ್ರೂವನ್ ಮಾಡತ್ತೆ, ನಂಬತ್ತೆ.
ಓಕೆ ಓಕೆ.
ಸೊ ಅದರಿಂದ ನಾವು ಈಗ ಪ್ರೆಗ್ನೆಂಟ್ ಇರೋರು ನೀವ್ ಯಾವಾಗ್ಲೂ ಹ್ಯಾಪಿ ಆಗಿರಿ, ನೀವ್ ಒಂಚೂರು ಸ್ಯಾಡ್ ಆದ್ರೆ ಮಗುಗೆ ಎಫೆಕ್ಟ್ ಆಗತ್ತೆ ಅಂತ ಇದ್ರು ಹಿಂದಿನ ಕಾಲದಲ್ಲಿ.
ಹ್ಮ್
ಇದೇ ಕಾರಣಕ್ಕೆ ಆ ತಾಯಿ ಏನೇನ್ ಫೀಲ್ ಪಡ್ತಾಳೋ ಅದೆಲ್ಲವೂ ಮಗು ಫೀಲ್ ಪಡತ್ತೆ.
ಹ್ಮ್ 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 ಹ್ಮ್
ಅದರ ಜೊತೆ 0 to 7 years ಏನು ನಾವು ಹುಟ್ಟಿದಾಗ ಇರುತ್ತಲ್ಲ ಆ ಪ್ರತಿ ಒಂದು ಸಿಚುವೇಶನ್, ಆ ಟೈಮಲ್ಲಿ ನಾವು ಭಯ ಪಟ್ಟಿದ್ರೆ ನಮ್ಮ ಸಬ್ ಕಾನ್ಶಿಯಸ್ ಮೈಂಡ್ ಗೊತ್ತಿಲ್ಲ.
ಹ್ಮ್. ಓಕೆ
ಅದು ಲೈಕ್ ಪುಟ್ಟು ಮಗು ಅದು.
ಓಕೆ. ಏನದು? ಏನೋ ಹಿಡ್ಕೊಂಡು ಬಂದಿದ್ದೀರಾ ಏನು?
ಇದು ಇನ್ನರ್ ಚೈಲ್ಡ್ ಅಂತ.
ಹಾಂ ಹಾಂ.
ಸೊ ನಾವು 0 to 7 years ಅಲ್ಲಿ ಹೇಗಿದ್ವೋ ಆ ಒಂದು ಇನ್ನರ್ ಚೈಲ್ಡ್ ಇದು.
ಓಕೆ. ಹಾಂ.
ಸೊ ಈ 0 to 7 years ಅಲ್ಲಿ ಏನೇನ್ ನೋಡಿರ್ತೀವಿ, ಏನೇನ್ ಕೇಳಿರ್ತೀವಿ, ಅದೆಲ್ಲ ಡಾಟಾ ಸ್ಟೋರ್ ಆಗಿರುತ್ತೆ ನಿಮ್ಮ ಪ್ರತಿಯೊಬ್ಬರ ಲೈಫ್ ಅಲ್ಲಿ.
ಓಕೆ. ಓ. ಓಕೆ.
7 7 ಇಯರ್ಸ್ಗೆ ಪ್ರೋಗ್ರಾಮ್ ಆಗ್ತಾ ಇರುತ್ತೆ.
ಇವತ್ತು ಜಾಬ್ ಅಲ್ಲಿ ಇಂಟರ್ವ್ಯೂಗೆ ಹೋದಾಗ ಏನೋ ಭಯ ಪಟ್ವಿ ಅಂದ್ರೆ ಈ ಭಯ ಎಲ್ಲಿದ್ ಗೊತ್ತಾ? 0 to 7 years ಅಲ್ಲಿ ನಾವು ಸ್ಕೂಲಲ್ಲಿ ಇದ್ದಾಗ ಯಾವಾಗಾದ್ರೂ ಭಯ ಪಟ್ಟಿದ್ರೆ ಆ ಫೀಲಿಂಗ್ ಈ ಡಾಟಾ ಸ್ಟೋರ್ ಆಗಿರುತ್ತೆ. ಸೊ ಇನ್ನರ್ ಚೈಲ್ಡ್ ಮೂಲಕನೇ ನಾವ್ ಯಾವ್ದನ್ ಬೇಕಾದ್ರೂ ಇಂಪ್ರೆಸ್ ಮಾಡ್ಬೋದು. ಇನ್ನರ್ ಚೈಲ್ಡ್ ಮೂಲಕನೇ ಎಲ್ಲವನ್ನ ಕಳ್ಕೊಳ್ಬೋದು. ಕರ್ಮನ ಕ್ಲೀನ್ ಮಾಡ್ಕೊಳ್ಬೇಕಂದ್ರೆ ಇನ್ನರ್ ಚೈಲ್ಡ್ ಮೂಲಕ. ಸೊ ನಾನು ಬೊಂಬೆಯ ಮೂಲಕ ಮಾಡಿಸ್ತೀನಿ ಅವರಿಗೆ, ಅದೊಂದು ಸ್ಪೆಷಲ್.
ಹೌದಾ?
ಹೌದು.
ಎಷ್ಟು ದಿನ ಆಗತ್ತದು? 30 ದಿನ?
30 ದಿನ ಆಗತ್ತೆ.
ಓಕೆ, ಅದೇನ್ ಕೋರ್ಸ್ ಅದು ಹೇಗೆ?
ಹೌದು, ಕರ್ಮ ಹೀಲಿಂಗ್ ಕೋರ್ಸ್ ಅಂತಾನೆ. ಸೊ 4 ಏರಿಯಾ ವೆರಿ ವೆರಿ ಇಂಪಾರ್ಟೆಂಟ್ ಪ್ರತಿಯೊಬ್ಬ ವ್ಯಕ್ತಿಗೂ. ಒಂದು ಹೆಲ್ತ್, ರಿಲೇಶನ್ಶಿಪ್, ಕೆರಿಯರ್, ಮನಿ. ಸೊ 4 ಚೆನ್ನಾಗಿರ್ಬೇಕು. ಸೊ 4ಕ್ಕೂ ಹಿಂದಿನ ಜನ್ಮದ ಕರ್ಮ ಇದ್ದೇ.
ಹೆಲ್ತ್ ಕೆಟ್ಟಿದ್ರು ಕೂಡ ಅದಕ್ಕೆ ರಿಲೇಟೆಡ್ ಆಗಿರುತ್ತಾ ಅದು? ಈಗ ಹೆಲ್ತ್ ತುಂಬಾ ಏನೇ ಮೆಡಿಸಿನ್ ಮಾಡಿದ್ರು ಕ್ಲಿಯರ್ ಆಗಲ್ಲ ಅಂತಾರೆ, ಅದು ಕೂಡ ಕರ್ಮ ಅನುಸಾರ.
ಹೌದು, ನಮ್ ತಾತ ಮುತ್ತಾತ ಏನ್ ಲಿಮಿಟಿಂಗ್ ಬಿಲೀಫ್ ಇಟ್ಕೊಂಡಿದಾರೋ ನಮ್ಮ DNA ಬಂದು ಸೇರಿರುತ್ತೆ. ಇದು ತುಂಬಾ ಡೆಪ್ತ್ ಆಕ್ಚುಲಿ. ಕರ್ಮ ಅಂದ್ರೆ ಎಲ್ರು ಸುಮ್ನೆ ಹೀಲ್ ಮಾಡ್ಬಿಡ್ತಾರೆ, ಇದು ಆಕ್ಚುಲಿ ಇರ್ಬೇಕಾಗಿರೋದು. ಇದೇ ರೀತಿನೇ ಕರ್ಮ ಕ್ಲೀನ್ ಮಾಡ್ಬೇಕು. ನಮ್ಮ ತಾತ ಮುತ್ತಾತನ ಲಿಮಿಟಿಂಗ್ ಬಿಲೀಫ್ ಎಲ್ಲ ನಾವ್ ಇಟ್ಕೊಂಡಿರ್ತೀವಿ. ಅವರು ಮನಿ ಬಗ್ಗೆ ಸಫರ್ ಪಟ್ಟಿದ್ರೆ ಅವರ ಲಿಮಿಟಿಂಗ್ ಬಿಲೀಫ್ ನಮ್ಮ DNA ಸೇರಿರತ್ತೆ. ನಮ್ಮ ತಂದೆ ತಾಯಿ ಏನು ರಿಲೇಶನ್ಶಿಪ್ ಪ್ರಾಬ್ಲಮ್ ಅಲ್ಲಿ ಅಥವಾ ನಮ್ಮ ತಂದೆ ತಾಯಿ ನಮ್ ಮುಂದೆ ಜಗಳ ಆಡೋದನ್ನ ನಾವ್ ನೋಡಿದಾಗ ಭಯ ಪಟ್ಕೊಂಡಿದ್ರೆ ಇವ್ರ ರಿಲೇಶನ್ಶಿಪ್ ಅಷ್ಟ್ ಕಷ್ಟನ ಇಷ್ಟ ಅದು ಹೋಗ್ಬಿಟ್ಟಿರುತ್ತೆ. ಸೊ 0 to 7 years ಏನೇನ್ ಫೀಲ್ ಪಡ್ತೀವಿ ಅದೇ ನಮಗೆ 7 7 ಇಯರ್ಸ್ಗೆ ಪ್ರೋಗ್ರಾಮ್ ಆಗ್ತಾ ಹೋಗುತ್ತೆ.
ಓಹೋ, ರಿಲೇಶನ್ಶಿಪ್ ಅಂದ್ರೆ ಕೆಲವೊಂದು ಅನೈತಿಕ ಸಂಬಂಧಗಳು ಕೂಡ ಇದ್ದು ಆಮೇಲೆ ಅದನ್ನ ಹೊರಗ್ ಬರ್ಬೇಕು ಅಂತ ಅನ್ಕೊಳ್ಳೋರು ಅಥವಾ ಅದರಿಂದ ಒಬ್ರನ್ನ ಹೊರಗೆ ಬಿಡಿಸ್ಬೇಕು ಅನ್ಕೊಳ್ಳೋರೆಲ್ಲ ತುಂಬಾ ಜನ ನೋಡಿದ್ದೀನಿ.
ಹೌದು, ಖಂಡಿತ ಹೆಲ್ಪ್ ಆಗುತ್ತೆ.
ಅಂತವ್ರಿಗೆ ಹೆಲ್ಪ್ ಆಗುತ್ತಾ ಇದು?
ಅದು ಪಾಸ್ಟ್ ಲೈಫ್ ಕರ್ಮ. ಸೊ ಹೋದ ಜನ್ಮದಲ್ಲಿ ಏನೋ ಆಗಿರುತ್ತೆ, ಮೋಸ ಮಾಡಿರ್ತಾರೋ ಏನೋ, ಈ ಜನ್ಮದಲ್ಲಿ ಅದಕ್ಕೆ ಬಡ್ಡಿ ಕಟ್ಲೇಬೇಕು ನಾವು. ಅಟ್ ಎನಿ ಕಾಸ್ಟ್ ನಾವು ಈ ಒಂದು ಜನ್ಮ ಏನಕ್ಕೆ ಭಗವಂತ ಹುಟ್ಟಿಸ್ತಾನ ನಮ್ಮನ್ನ ಅಂದ್ರೆ ಆಟ ಆಡ್ಕೊಂಡ್ ಬನ್ನಿ ಅನ್ನೋ ಒಂದು ಕಾರಣಕ್ಕೆ. ಈಗ ಮಕ್ಳನ್ನ ನಾವು ತಂದೆ ತಾಯಿ ಆಟ ಆಡ್ಕೊಂಡ್ ಬನ್ನಿ ಅಂತ ಹೇಗ್ ಕಳಿಸ್ತಾರೋ ಹಾಗೆ ನಮ್ಮನ್ನ ಭಗವಂತ ಹುಟ್ಟಿಸಿದ. ನಾವೇನ್ ಮಾಡ್ತೀವಿ, ಜಡ್ಜ್ಮೆಂಟ್ ಮಾಡ್ತೀವಿ, ಅವ್ರ್ ಸರಿ ಇಲ್ಲ ಇವ್ರ್ ಸರಿ ಇಲ್ಲ, ಪ್ರತಿಯೊಂದು ಅಟ್ ಎ ಪ್ರೆಸೆಂಟ್ ಕರ್ಮನ ಕ್ರಿಯೇಟ್ ಮಾಡ್ತೀವಿ.
ಓಕೆ ಓಕೆ ಮೇಡಮ್, ಈಗ ನಿಮ್ಮನ್ನ ಭೇಟಿ ಆಗ್ಬೇಕು ಅಂದ್ರೆ ನಿಮ್ಮ ಕಚೇರಿಗೆ ಬರ್ಬಹುದಾ? ಎಲ್ಲಿದೆ ನಿಮ್ಮ ಆಫೀಸು?
ನಮ್ದು ಬೆಂಗಳೂರಲ್ಲಿದೆ.
ಓಕೆ.
ಸೊ ನಾನು ನಿಮಗೆ ಡೀಟೇಲ್ ನ
ಓಕೆ, ನೀವು ಅದರ ಗೂಗಲ್ ಮ್ಯಾಪ್ ಲೊಕೇಶನ್ ಕೊಟ್ರೆ ಅದನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ಅಡ್ರೆಸ್ ಅನ್ನ ಕೊಡಿ, ಅದನ್ನು ಕೊಟ್ಟಿರ್ತೀನಿ. ನೋಡಿ, ಕರ್ಮಗಳನ್ನ ಕ್ಲಿಯರ್ ಮಾಡ್ಕೋಬೇಕು, ಕರ್ಮಗಳ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡ್ಕೋಬೇಕು ಅನ್ನೋದಿದ್ರೆ Dr Vaishnavi ಅವರ ನಂಬರ್ ಡಿಸ್ಪ್ಲೇ ಮಾಡಿರ್ತೀನಿ, ಅದಕ್ಕೂ ಕೂಡ ನೀವು ನೇರವಾಗಿ ಕಾಂಟ್ಯಾಕ್ಟ್ ಮಾಡಬಹುದು. ಮೇಡಮ್, ಈಗ ಕರ್ಮ ಹೀಲಿಂಗ್ ಕ್ಲಾಸ್ಗಳ ಬಗ್ಗೆ ಹೇಳಿದ್ರಿ, ಸೊ ಯಾರು ಬೇಕಾದ್ರೂ ಕಾಲ್ ಮಾಡಿ ಅದಕ್ಕೆ ಜಾಯಿನ್ ಆಗಬಹುದು ಅನ್ನೋದು ಕೂಡ ಗೊತ್ತಾಯ್ತು. ಈಗ ನಮ್ಗೆ ಭಗವಂತನ ಬಗ್ಗೆ ನೀವೇನೋ ಮಾತಾಡ್ತಾ ಇದ್ರಿ. ಸೊ ಭಗವಂತ ನಮ್ಮನ್ನ ಸೃಷ್ಟಿ ಮಾಡೋದು ಯಾಕೆ ಹಂಗಾದ್ರೆ, ಏನ್ ಕಾರಣ ಇರುತ್ತೆ?
ಭಗವಂತ ಸೃಷ್ಟಿ ಮಾಡಿರೋದು ನಮ್ಮನ್ನ ಆಟ ಆಡ್ಕೊಂಡ್ ಬನ್ನಿ. ಎಲ್ಲಾರು ಈಗ ತಂದೆ ತಾಯಿ ಮಕ್ಳನ್ನ ಏನಕ್ಕೆ ಆಟಕ್ಕೆ ಕಳಿಸ್ತಾರೆ, ಎಲ್ಲಾರ ಜೊತೆ ಬರ್ಕೊಂಡ್ ಬರ್ಲಿ ಅಂತ. ಸೊ ಭಗವಂತ ನಮ್ಮನ್ನ ಸೃಷ್ಟಿ ಮಾಡಿರೋದು ಅದಕ್ಕೇನೆ. ಬಟ್ ನಾವೇನ್ ಮಾಡ್ತೀವಿ, ಪ್ರತಿಯೊಬ್ಬರಲ್ಲೂ ಅವ್ರ ಸರಿ ಇಲ್ಲ ಇವ್ರ ಸರಿ ಇಲ್ಲ ಅಂದ ತಕ್ಷಣ ಅವ್ರ ಜೊತೆ ಕರ್ಮ, ಅವ್ರು ನೆಗೆಟಿವ್ ಅಂದ ತಕ್ಷಣ ನಮಗೆ ಇಲ್ಲಿ ನೆಗೆಟಿವ್ ಕರ್ಮ ಕ್ರಿಯೇಟ್ ಆಗತ್ತೆ.
ಓಕೆ ಓಕೆ
ಸೊ ಪ್ರತಿ ಒಂದು ಕರ್ಮ, ಪ್ರತಿ ಕ್ಷಣ ಕರ್ಮ ಕ್ರಿಯೇಟ್ ಆಗ್ತಾನೆ ಇರುತ್ತೆ.
ಓಕೆ, ಇದನ್ನ ಯಾರು ಕಂಡು ಹಿಡ್ದಿದ್ದು ಮೇಡಮ್? ಇದಕ್ಕೇನೋ ಒಂದು ಮಂತ್ರ, ಏನೋ ಒಂದು ಪದ ಹೇಳ್ತಾರೆ, ಅದು ನಂಗೆ ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಅದು ನಿಮ್ಮಿಂದ ಕೇಳ್ಬೇಕು ಅನ್ಕೊಂಡಿದ್ದೀನಿ.
ಓಕೆ,
ಅದನ್ನ ಕಂಡು ಹಿಡ್ದಿದ್ದು ಯಾರು, ಮತ್ತೆ ಇದ್ರ ಸ್ಟೋರಿ ಏನು ಅಂತ?
ಹೋ ಒಪ್ಪೋನ್ ಒಪ್ಪೋನು, ಹೋ ಓ ಒಪ್ಪೋನ್ ಒಪ್ಪೋನೋ ಅಂತ.
ಹಾ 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 ಓಕೆ.
ಅಂದ್ರೆ ಇದರ ಅರ್ಥ ಆ ಒಂದು ಏನು ತಪ್ಪಾಗಿದೆ ಅದನ್ನ ಸರಿ ಮಾಡೋದು.
ಓಕೆ ಓಕೆ.
ಅಂದ್ರೆ ನಾವು ಇಲ್ಲಿ ಹುಟ್ಟಿರೋದು ಏನಕ್ಕೆ ಅಂದ್ರೆ ಪ್ರತಿಯೊಂದು ಕರ್ಮದಿಂದಾನೆ.
ಹ್ಮ್. ಓಕೆ.
ಈಗ ನಾವು ಹೋದ್ ಜನ್ಮದಲ್ಲಿ ಯಾರಿಗೋ ಏನೋ ನೋವು ಕೊಟ್ಟಿರ್ತೀವಿ, ಅವರು ನಮ್ ಗಂಡನಾಗೋ ಅಥವಾ ಮಕ್ಕಳಾಗೋ ತಂದೆ ತಾಯಿ ಆಗೋ ಬಂದು ನಮ್ಗೆ ಪೇನ್ ಕೊಡ್ತಾ ಇರ್ತಾರೆ.
ಹ್ಮ್ ಹ್ಮ್.
ನಾವ್ ಅದರಿಂದ ಪಾಠ ಕಲಿಬೇಕು.
ಓಕೆ
ನಾವ್ ಇನ್ನೊಬ್ರಿಗೆ ಮುಂದಿನ ಜನ್ಮದಲ್ಲಿ ನೋವು ಕೊಡ್ಬಾರ್ದು ಅನ್ನೋ ಪಾಠ ಕಲಿಸ್ಲಿಕ್ಕೋಸ್ಕರ ಆ ವ್ಯಕ್ತಿ ನಮ್ಮ ಲೈಫಲ್ಲಿ ಬಂದಿರ್ತಾರೆ.
ಓಕೆ ಓಕೆ. ಓಹೋ,
So I am sorry, please forgive me, thank you, I love you ಅನ್ನೋದ್ರಿಂದ ಕರ್ಮ ಕ್ಲಿಯರ್ ಆಗತ್ತೆ.
ಕ್ಲಿಯರ್ ಆಗ್ತಾ ಹೋಗುತ್ತೆ.
ಖಂಡಿತ.
ನೋಡಿ, ಕರ್ಮಗಳ ಬಗ್ಗೆ ಎಷ್ಟು ಮಾತಾಡಿದ್ರೂ ಕಡಿಮೆ ಅಂತ ಹೇಳ್ಬೋದು. ಈ ಚಕ್ರಗಳ ಮೂಲಕ ಕರ್ಮವನ್ನ ಕ್ಲಿಯರ್ ಮಾಡ್ತಾರೆ ಅನ್ನೋದನ್ನ ಕೇಳ್ಪಟ್ಟಿದ್ದೆ, ಹೌದಾ ಅದು?
ಹೌದು, ನನ್ನಲ್ಲಿ ಅದು ಇದೆ.
ಹಾ. ಓಕೆ.
ಆಕ್ಚುಲಿ ನಮ್ದು ಏನಂದ್ರೆ ಬರೇ ಮಂತ್ರ ಮಂತ್ರ, ಈಗ ಚಕ್ರಗಳು ಅಂದ್ರೆ ರಮ್ಮನಿ ಯಮ್ಮನಿ ಆ ತರ ಇಲ್ಲ.
ಹಾ.
ಈಗ ಸ್ಯಾಕ್ರಲ್ ಚಕ್ರದಿಂದ ತಂದೆಯ ಲಿಮಿಟಿಂಗ್ ಬಿಲೀಫ್ ನಮ್ಮಲ್ಲಿ ಬಂದು ಸೇರಿರತ್ತೆ.
ಓಕೆ ಓಕೆ.
ಸೋಲಾರ್ ಪ್ಲೆಕ್ಸಸ್ ಚಕ್ರದಿಂದ ತಂದೆಯ ಲಿಮಿಟಿಂಗ್ ಬಿಲೀಫ್ ಸೇರಿರುತ್ತೆ.
ಹಾ ಹಾ
ಸ್ಯಾಕ್ರಲ್ ಚಕ್ರದಿಂದ ತಾಯಿಯ ಲಿಮಿಟಿಂಗ್ ಬಿಲೀಫ್ ಬಂದು ಸೇರಿರುತ್ತೆ. ತಾಯಿ ಪೇನ್ ಪಟ್ಟಿದೆ, ನಾವು ಪೇನ್ ಪಡ್ತೀವಿ.
ಹಾ ಹಾ.
ಸೊ ತಾಯಿ, ಅಜ್ಜಿ, ಮುತ್ತಾತ ಪ್ರತಿಯೊಂದು ನಮ್ಮ ಸ್ಯಾಕ್ರಲ್ ಚಕ್ರ, ಹಾರ್ಟ್ ಚಕ್ರದ ಮೂಲಕ ರಿಲೇಶನ್ಶಿಪ್. ಸೊ ಪ್ರತಿ ಒಂದು ಚಕ್ರ, ಮತ್ತೆ ಈ 12 ಚಕ್ರ, 7 ಚಕ್ರ ಅಲ್ಲ 12 ಚಕ್ರ, ಅದ್ರ ಮೇಲೆ ಈ ನಮ್ಮ ಸಹಸ್ರ ಚಕ್ರದ ಮೇಲೆ ಆಕಾಶಿಕ್ ರೆಕಾರ್ಡ್ ಅಂತ ನಮ್ಮ ಹಿಂದಿನ ಜನ್ಮದ ಎಲ್ಲವೂ ಸ್ಟೋರ್ ಇಲ್ಲಿರುತ್ತೆ.
ಓ ಹೋ ಹೋ. ಹ್ಮ್. ಹಾ. ಹೌದಾ?
ಸ್ಟೋರಿ ಪೂರ್ತಿ ನಾವು ಹೋದ್ ಜನ್ಮದಲ್ಲಿ ಏನಾಗಿದ್ವಿ ಅನ್ನೋದು ಇಲ್ಲಿರುತ್ತೆ.
Okay okay.
So ಆ ಎಲ್ಲಾ ಚಕ್ರಗಳು ಕ್ಲೀನ್ ಆಗ್ತಾ ಹೋದಂಗೆ ಎಲ್ಲವೂ ಕ್ಲೀನ್ ಆಗ್ತಾ ಹೋಗುತ್ತೆ.
ಹಾ.
ಈಗ ತಾಯಿ ತನ್ನ ಮಗುವನ್ನ ಮಮತೆಯಿಂದ ಪ್ರೀತಿಸ್ತಾಳೆ, ಅದು ಹಾರ್ಟ್ ಚಕ್ರದ ಮೂಲಕ.
ಹ್ಮ್. ಓಕೆ.
ಅಲ್ಲಿ ಜಡ್ಜ್ಮೆಂಟ್ ಇಲ್ಲ.
ಹ್ಮ್ ಹ್ಮ್.
ನಾವ್ ಯಾವಾಗ ಜಡ್ಜ್ಮೆಂಟ್ ಇಲ್ದಲ್ಲೇ ಪ್ರೀತಿ ಮಾಡ್ತೀವಿ, ಅದು ಡಿವೈನ್ ಲವ್ ಆಗತ್ತೆ.
ಓಕೆ ಓಕೆ.
ಹಾ,
ಹೋ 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 ಹೋ. Super, beautiful. ನನಗೆ ನಿಮ್ಮ Law of Attraction classes ಇರ್ಬೋದು, ಅಥವಾ ಈ ಮನಿ ಮ್ಯಾನಿಫೆಸ್ಟೇಷನ್ ಬಗ್ಗೆ ನೀವು ಹೇಳಿರುವ ಮಾಹಿತಿ ಇರ್ಬೋದು, ಮತ್ತು ಜ್ಯೋತಿಷ ವಿಭಾಗದಲ್ಲೂ ನೀವು ಕೆಲಸ ಮಾಡಿರೋದ್ರಿಂದ ನಿಮ್ಮಿಂದ ಇದರಲ್ಲಿ ಬೆಸ್ಟ್ ಕ್ಲಾರಿಟಿ ಸಿಗ್ಬೋದು ಅಂತ ಹೇಳಿನೇ ಕರ್ಮಗಳ ಬಗ್ಗೆ ನಾನು ಮಾತಾಡಿಸಿದ್ದು. ಸೊ ನೀವು ನಮ್ಮ heggadde Studio ಜೊತೆ ಜಾಯ್ನ್ ಆದ್ರಿ, ಒಂದೆರಡು ಮೂರು ಕಾರ್ಯಕ್ರಮದಲ್ಲಿ ನಿಮ್ಮ ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಂಡ್ರಿ, ನಿಮ್ಗೆ ಏನು ಅನಿಸ್ತು ಮೇಡಮ್?
ತುಂಬಾ ಖುಷಿ ಆಗ್ತಾ ಇದೆ. ಇದು ನನ್ನ ಹೊಸ experience.
Okay okay
But already interview ಬರ್ತೀನಿ, ಆಲ್ರೆಡಿ I return, universe ತಥಾಸ್ತು ಅನ್ನತ್ತೆ ಪ್ರತಿಯೊಂದಕ್ಕೂ ಕೂಡ.
okay okay okay.
So ಇದು ಒಂದು ಮ್ಯಾನಿಫೆಸ್ಟೇಷನ್.
Yes.
So ಎಲ್ಲವೂ ಆಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ.
Okay
ಜೊತೆಗೆ ನಿಮ್ಮನ್ನಂತೂ ಭೇಟಿ ಮಾಡಿದ್ ನನಗೆ ತುಂಬಾ ಖುಷಿ ಆಗ್ತಾ ಇದೆ.
okay. Thank you, thank you.
Thank you so much for this opportunity.
Sure madam, sure. ಖಂಡಿತ ಕರ್ಮಗಳು, ಅದರ ಹೀಲಿಂಗ್ಗಳು, ಮತ್ತು ಕರ್ಮ ಹೇಗೆ ಬರುತ್ತೆ, ಪ್ರಾಬ್ಲಮ್ಸ್ಗಳು ಬಂದಾಗ ಅದನ್ನ ಕ್ಲೀನ್ ಮಾಡ್ಕೋಬಹುದಾ, ಇದೆಲ್ಲದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡೋ ಪ್ರಯತ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ಆಯಿತು. ಸೊ ಮೇಡಮ್, ನೀವು ಅಷ್ಟು ದೂರದಿಂದ ನಮ್ಮ ಸ್ಟುಡಿಯೋವರೆಗೆ ಬಂದು ಜಾಯಿನ್ ಆಗಿ ಇಷ್ಟೆಲ್ಲ ಮಾಹಿತಿಯನ್ನು ಕೊಟ್ಟಿರೋ ನಿಮಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ತುಂಬ ಧನ್ಯವಾದ ಮೇಡಮ್. ಹೀಗೆ ಬರ್ತಾ ಇರಿ, ಯಾವಾಗಲೂ ಹೊಸ ಸಬ್ಜೆಕ್ಟ್ ಬಗ್ಗೆ ನಾವು ಆವಾಗ ಆವಾಗ ಡಿಸ್ಕಷನ್ ಮಾಡೋಣ ಅಂತ ನಾನು ಅನ್ಕೊಂತೀನಿ ಮೇಡಮ್. Thank you.
ಖಂಡಿತ, thank you, ನಮಸ್ಕಾರ.
ನೋಡಿದಿರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಕರ್ಮಗಳ ಬಗ್ಗೆ ಅಥವಾ ಅದನ್ನ ಕ್ಲಿಯರ್ ಮಾಡ್ಕೋಬೇಕು ಅನ್ನುವಂಥ ಇರಾದೆ ನಿಮಗಿದ್ರೆ ಇವರ ಆಫೀಸ್ಗೂ ಹೋಗ್ಬೋದು, ಇಲ್ಲ ಅವ್ರ ಹತ್ರ ನೇರವಾಗಿ ಕರೆ ಮಾಡಿ ಮಾತಾಡಿ ಏನು ಮಾಡಬೇಕು, ನೆಕ್ಸ್ಟ್ ಸ್ಟೆಪ್ ಏನು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.